ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ Namma makkalu vlogsಗೆ ಸ್ವಾಗತ. ಇಂದು ಜಾನ್ವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರು ರಥಸಪ್ತಮಿ ಭಾನುವಾರ ಬಂದಿದೆ. ಭಾನುವಾರ ಸೂರ್ಯನ ದಿನ, ಹಾಗೆ ರಥಸಪ್ತಮಿ ಕೂಡ ಭಾನುವಾರನೇ ಬಂದಿರೋದ್ರಿಂದ ತುಂಬ ವಿಶೇಷವಾದ ವಿಶೇಷ ಯೋಗದಲ್ಲಿ ರಥಸಪ್ತಮಿ ಬಂದಿದೆ. ಹಾಗೆ ರಥಸಪ್ತಮಿಯ ದಿನ ಮಾಡುವ ಸ್ನಾನ ಮತ್ತು ಅರ್ಘ್ಯ ದಾನಕ್ಕೆ ವಿಶೇಷ ಮಹತ್ವ ಇದೆ. ಇಂದು ಸ್ನಾನ ಮಾಡುವಾಗ ಮತ್ತು ಅರ್ಘ್ಯ ಕೊಡುವಾಗ ಒಂದೆರಡು ಶ್ಲೋಕಗಳನ್ನು ತಿಳಿಸಿಕೊಡುತ್ತೇನೆ. ಅದನ್ನು ನೀವು ಕೇಳಿದರೂ ನಿಮಗೆ ಒಳ್ಳೆಯ ಫಲ ಸಿಗುತ್ತದೆ. ಸ್ನಾನಕಾಲ ಶ್ಲೋಕ. ಯದಾ ಜನ್ಮಕೃತಂ ಪಾಪಂ ಮಯಾ ಜನ್ಮಸು ಜನ್ಮಸು ತನ್ಮೇ ರೋಗಂ ಚ ಶೋಕಂ ಚ ಮಾ ಕರೀಹಂತು ಸಪ್ತಮಿ. ಏತಜ್ಜನ್ಮಕೃತಂ ಪಾಪಂ ಯಚ್ಚ ಜನ್ಮಾಂತರಾರ್ಜಿತಂ ಮನೋವಾಕ್ಕಾಯಜಂ ಯಚ್ಚ ಜ್ಞಾತಾಜ್ಞಾತೇ ಚ ಯೇ ಪುನಃ. ಇತಿ ಸಪ್ತವಿಧಂ ಪಾಪಂ ಸ್ನಾನಾನ್ಮೇ ಸಪ್ತಸಪ್ತಿಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರಮಾಕರಿ ಸಪ್ತಮಿ. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪವಸುಂಧರಾ ಶ್ವೇತಾರ್ಕಪರ್ಣಮಾದಾಯ ಸಪ್ತಮೀ ರಥಸಪ್ತಮಿ. ಈಗ ಅರ್ಘ್ಯ ಶ್ಲೋಕ. ಇದನ್ನು ನಾನು ಏಳು ಸಲ ಹೇಳುತ್ತೀನಿ, ನೀವು ಇದನ್ನು ಕೇಳಿಸ್ಕೊಂಡ್ರೂ ಸಾಕು. ಸಪ್ತ ಸಪ್ತೀವಹ ಪ್ರೀತ ಸಪ್ತಲೋಕಪ್ರದೀಪನ ಸಪ್ತಮೀ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ. ಸಪ್ತ ಸಪ್ತೀವಹ ಪ್ರೀತ ಸಪ್ತಲೋಕಪ್ರದೀಪನ ಸಪ್ತಮೀ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ.
ಸಪ್ತ ಸಪ್ತೀವಹ ಪ್ರೀತ ಸಪ್ತಲೋಕಪ್ರದೀಪನ ಸಪ್ತಮೀ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ. ಸಪ್ತ ಸಪ್ತೀವಹ ಪ್ರೀತ ಸಪ್ತಲೋಕಪ್ರದೀಪನ ಸಪ್ತಮೀ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ. ಸಪ್ತ ಸಪ್ತೀವಹ ಪ್ರೀತ ಸಪ್ತಲೋಕಪ್ರದೀಪನ ಸಪ್ತಮೀ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ. ಸಪ್ತ ಸಪ್ತೀವಹ ಪ್ರೀತ ಸಪ್ತಲೋಕಪ್ರದೀಪನ ಸಪ್ತಮೀ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ. ಅರ್ಘ್ಯ ಕೊಡುವಾಗ ಶ್ಲೋಕ ಹೇಳೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ಇದನ್ನು ಕೇಳಿಸ್ಕೊಂಡ್ರೂ ಸಾಕು, ತುಂಬ ಒಳ್ಳೆಯ ಪ್ರತಿಫಲ ಸಿಗುತ್ತದೆ. ಓಂ ತತ್ಸತ್. ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು.